Hi friends, welcome back to my channel. ಇನ್ನು ಇವತ್ತು ಒಂದು ನಿಂಬೆಕಾಯಿದು ಖಾರ ಹಾಕ್ಬೇಕು ಅನ್ಕೊಲತ್ತೀನಿ. ಯಾವ ಥರ ಹಾಕ್ತೀನಿ ನನ್ನ ಸ್ಟೈಲ್ನಾಗ ಅಂದ್ರೆ ನಾನು ಯಾವ ಥರ ಹಾಕ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಇನ್ನು ಆ್ಯಕ್ಚುಲಿ ನನಗೆ ನಿಂಬೆಕಾಯಿ ಖಾರ ಹಾಕ್ಲಕ್ಕೆ ಬರಲ್ಲ, ಅಂದ್ರೂ ಭೀ ಒಂದು ಸರ್ತಿ ಟ್ರೈ ಮಾಡೀನಿ ನಾನು. ಈಗ ಹೊಸ ರೂಮ್ಗೆ ಬಂದ ಮೇಲೆ ಒಂದು ಸರ್ತಿ ಅಂದ್ರೆ ಹಳೆ ರೂಮ್ನಾಗ ಇರ್ಲಾಕ ನಿಂಬೆಕಾಯಿ ಕಟ್ ಮಾಡಿ ಇನ್ನು ಅದಕ್ಕೆ ಒಂದು ಹದಿನೈದು ದಿನ ಹೊರಗಿಟ್ಟು ಮತ್ತು ಒಂದು ಹದಿನೈದು ದಿನ ಫ್ರಿಜ್ನಾಗ ಹಂಗೆ ಅಂದ್ರೆ ತಿಂಗಳು ಎರಡು ತಿಂಗಳು ಹಂಗೆ ಫ್ರಿಜ್ನಾಗ ಇತ್ತು. ಹಾಗಾಗಿ ಅಲ್ಲಿಂದ ಬಂದ ಮೇಲೆ ಇನ್ನು ರೂಮ್ ಖಾಲಿ ಮಾಡಿದ ಮೇಲೆ ನನ್ನ ಬಳಿ ಖಾರ ಆಗೋಗಿತ್ತು. ಅದ್ರ ಸಲುವಾಗಿ ಖಾರದೆಲ್ಲ ಕುಟ್ಸ್ಕೊಂಡಿದ ಮೇಲೆ ನಾನು ಹಾಕಮ್ಮಿ ಅಂತ ಇಲ್ಲಿ ಹೊಸ ರೂಮ್ನಾಗ ಬಂದ ಮೇಲೆ ಹಾಕಿದ್ದ. ಈ ಥರ ಹಾಕೀನಿ. ಇಷ್ಟು ಟೇಸ್ಟ್ ಆಗಿತ್ತು ಅಂದ್ರೆ ಇನ್ನು ಈ ಡಬ್ಬಿ ತುಂಬ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ಆಲ್ ಖಲಾಸ್ ಆಗ್ಯದ. ನನ್ನ ಮಕ್ಳಿಗೆ ಇಷ್ಟ ಆಗಿತ್ತು, ನಮ್ಮ ಮನೆಯವ್ರಿಗೆ ಇಷ್ಟ ಆಗಿತ್ತು, ನನಗೆ ಇಷ್ಟ ಆಗಿತ್ತು. ಇನ್ನು ಅದೇ ಥರ ನಮ್ಮ ಅಪ್ಪ ಅಮ್ಮ ಅಂದ್ರೆ ನಮ್ಮ ಬಾಬರಿಗೆ ಭೀ ಇಷ್ಟ ಆಗಿತ್ತು. ಅಲ್ಲಿಗೆ ಭೀ ಒಯ್ದಿದ್ದೆ ಒಂದು ಸ್ವಲ್ಪ, ಅವ್ರಿಗೆ ಭೀ ಇಷ್ಟ ಆಗಿತ್ತು. ಹಂಗಾಗಿ ಇನ್ನು ಹಾಕಮ್ಮಿ ಅಂತಂದೆ. ಆಲ್ಮೋಸ್ಟ್ ಅವ್ರಿಗೆ ಇಷ್ಟ ನಮ್ಗೆ ಇಷ್ಟ ಆಗೋದ್ರೆ ನಿಂಬೆಕಾಯಿ ಆಗೋಗಿತ್ತು. ಹಾಗಾಗಿ ಖಾರ ಇನ್ನು ಹಾಕಿಟ್ರಾಯ್ತು ನಾ ಭೀ ಈಗ ಅಂತಂದು ಹಾಕಬೇಕಂತ ನಿಂಬೆಕಾಯಿ ಅದು ತೊಳೆದು ಕಟ್ ಮಾಡೀನಿ. ಈ ನಿಂಬೆಕಾಯಿ ಬಂದು ನಮ್ಮ ಊರಾಗ ನಮ್ಮ ಹೊಲದಾಗಿಂದ ನಿಂಬೆಕಾಯಿ ಇವು. ನಮ್ಮ ಹೊಲದಾಗ ಒಂದು ದೊಡ್ಡ ಗಿಡ ಅದ, ಹಾಗಾಗಿ ಒಂದು ಎರಡು ಗಿಡ ಅವ. ಆ ಗಿಡದ ನಿಂಬೆಕಾಯಿ ಇಷ್ಟಿಷ್ಟು ದಪ್ಪ ಅವ ಅಂದ್ರೆ ನೋಡ್ಬೋದ್ಲತ್ತಿರಲ್ಲ ನೀವೇ ಎಷ್ಟು ದಪ್ಪ ಅವ ಅಂತಂದು. ಹಾಗಾಗಿ ಅಲ್ಲಿ ಊರಿಗೆ ಹೋದಾಗ ಕಡ್ಕೊಂಬಂದಿದ್ದೇವೆ. ಇನ್ನು ಆಲ್ಮೋಸ್ಟ್ ಅಲ್ಲಿ ನನ್ನ ಬಳಿ ಫ್ರಿಜ್ನಾಗ ಕಂಪಲ್ಸರಿ ನಿಂಬೆಕಾಯಿ ಇದ್ದೇ ಇರ್ತಾವೆ. ನಾನು ಯಾವಾಗ ಭೀ ತೊಗೊಂಡು ಬಂದಿರ್ತೇವೆ. ನಾ ಅದನ್ನು ನೈಟೇ ತೊಳೆದು ಇನ್ನು ಮತ್ತು ಸೂಟಿ ಅದಕ್ಕೆ ನೀರು ಇಲ್ದಪ್ಲೆ ಸೂಟ್ಕೊಂಡು ಇನ್ನು ನಾನು ಒಂದು ಸ್ವಲ್ಪ ಕಟ್ ಮಾಡ್ದೆ. ಇನ್ನು ನನ್ಗೆ ಅದು ನಿಂಬೆಕಾಯಿ ಹುಳಿಲಿಂತು ಕೈ ಬ್ಯಾನೆ ಆಗ್ಲತ್ತಿವು. ಹಾಗಾಗಿ ಇನ್ನು ನಮ್ಮ ಮನೆಯವ್ರು ಕಟ್ ಮಾಡ್ಲತ್ತಾರ. ಇನ್ನು ನಡ್ಬರ್ಕ ನಮ್ಮ ಜಾನು ಬಂದು ಏನು ಮಾಡ್ಕೊಲತ್ತಾಳ ನೋಡ್ರಿ ಒಂದು ಸರ್ತಿ.
ನೀ ಫೀಸ್ ಬರ ಬ ಬಿಸಿ ಬತ್ತ ಬರೋ.
ಚಾಕು ಕೈಕದ ಮತ್ತು ನಿನಗೆ ಅವಾಗೇ ಮುಟ್ಟಾಳಕಿ,
ಓಕೆ ತಗೋ, ಓಕೆ ತಗೋ, ಓಕೆ ತಗೋ, ಓಕೆ ತಗೋ,
ಅವಾಗೇ ಮುಟ್ಟ್ಯಾಳ. ಮುಟ್ಟಿ ತೊಗೋಬೇಡ ಅಂತಂದ್ರೆ ಭೀ ಕೇಳಿಲ್ಲ.
ಓಕೆ ತಗೋ.
ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಬೋಗಿ.
ಹೋಗು.
ಅಮ್ಮೋಲ ಒಂದು ಬಟ್ಟಲ್ ತೊಗೊಂಬಾ. ಬುಟ್ಟಾಗೆ ಅವ್ರ ಲೆಮನ್ ಹಿಂಡ್ತೀನಿ ರಸ ಇದ್ರೊಳಗೆ ಹಾಕ್ಲಕ್ ಬಿದ್ದೋಳ. ಇನ್ನು ನಮ್ಮ ಮನೆಯವ್ರು ಈ ಕಡೆ ಕಟ್ ಮಾಡತ್ರ, ನಮ್ಮ ಜಾನು ಬಿದ್ದಳು. ಹಾಗಾಗಿ ಆಕಿ ಯಾವ ಥರ ಬಿದ್ದಿನಂತ ತೋರಿಸ್ಲತ್ತಾಳ. ಇನ್ನು ಏನಪ್ಪ ಅಂದ್ರೆ ನಾನು ನಿಂಬೆಕಾಯಿ ಉದ್ದಕ್ಕೆ ಕಟ್ ಮಾಡಿ ಅದ್ರೊಳಗೆ ಆರು ಪೀಸ್ ಮಾಡ್ತಿದ್ದೆ. ಅಂದ್ರೆ ಸಣ್ಣ ಸಣ್ಣ ಪೀಸ್ ಮಾಡ್ತಿದ್ದೆ, ಯಾಕಂದ್ರೆ ಕೆಲವೊಬ್ಬರು ತಿನ್ಲಾಕ ಹಿಂದೆ ಮಾಡ್ತಾರಲ್ವ, ಹಾಗಾಗಿ. ಇನ್ನು ನಮ್ಮ ಮನೆಯವರು ನಾಲ್ಕು ನಾಲ್ಕು ಪೀಸ್ ಮಾಡ್ಯಾರ. ಇನ್ನು ಅದು ಬಂದು ಒಂದು ಎಲ್ಲ ನಿಂಬೆಕಾಯಿ ಕಟ್ ಮಾಡಿಕೊಟ್ಟಾರ ನಮ್ಮ ಮನೆಯವರು. ಇನ್ನು ಅದ್ರದ್ದು ಬೀಜ ಎಲ್ಲ ಸಪ್ರೇಟ್ ತೆಗಿಬೇಕಾಯ್ತದ, ಯಾಕಂದ್ರೆ ಕಹಿ ಆಯ್ತವ. ಹಾಗಾಗಿ ಬೀಜ ಎಲ್ಲ ಸಪ್ರೇಟ್ ತೆಕ್ಕೊಂಡಿನಿ ನಾನು. ಇನ್ನು ಒಂದು ಏಳು ಐದು ಏಳು ನಿಂಬೆಕಾಯಿ ಹಂಗೆ ರಸ ಹಿಂಡೀನಿ.
ಯಾಕಂದ್ರೆ ಜಾಸ್ತಿ ಬಂದದ ನಿಂಬೆಕಾಯಿದು, ಹಾಗಾಗಿ ರಸ ಕಂಪಲ್ಸರಿ ರಸ ಭೀ ಹಿಂಡ್ಕೋಬೇಕು. ನಾ ಒಂದು ಮೂವತ್ತು ಕಾಯ್ದು ಕಟ್ ಮಾಡ್ಕೋಬೇಕು ಅನ್ಕೊಂಡ, ಅದ್ರೊಳಗೆ ಒಂದು ಆರು ಪಿ ಕಾಯಿ ಏನೋ ತೆಗ್ದು ಅದ್ರ ರಸ ಹಿಂಡೀನಿ. ಏಳು ಕಾಯೆಲ್ಲ ಆರು ಕಾಯಿ, ಉಳ್ಕಿದ್ದೆಲ್ಲ ಕಟ್ ಮಾಡಿ ಇಟ್ಕೊಂಡೀನಿ. ಇನ್ನು ಇದಕ್ಕೆ ಬಂದು ನಾನು ಚಹಾ ಕುಡಿಯೋ ಗ್ಲಾಸ್ ಇರ್ತದಲ್ವ, ಆ ಗ್ಲಾಸ್ಲಿಂತ ಒಂದು ಎರಡೂವರೆ ಗ್ಲಾಸಷ್ಟು ಉಪ್ಪು ಹಾಕೀನಿ. ಉಪ್ಪನ್ನ ಎಷ್ಟು ಜಾಸ್ತಿ ಇದ್ರೆ ಅಷ್ಟು ಚಂದ ಜಾಸ್ತಿ ದಿನ ಇರ್ತದೆ ಅಂತಾರಲ್ವ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಹಾಕೀನಿ ನಾನು. ಇದು ಫುಲ್ಲು ಮಾಗಬೇಕಲ್ವ ಕಾಯಿ, ಹಾಗಾಗಿ ಇನ್ನು ನಾವು ಯಾವುದು ನಿಂಬಿಕಾಯಿ ರಸ ಹಿಂಡಿದು ಇಟ್ಟಿದ್ದೇವಲ್ವ, ಆ ರಸ ಭೀ ಇದರೊಳಗೆ ಹಾಕಬೇಕು. ಮತ್ತು ಇದಕ್ಕೆ ಅರ್ಶಿಣ ಹಾಕೀನಿ ನಾನು. ಈಗ ಎರಡೂವರೆ ಗ್ಲಾಸ್ ಉಪ್ಪು ಮತ್ತು ಅರ್ಶಿಣ ಮತ್ತು ನಾವು ನಿಂಬಿಕಾಯಿ ಹಿಂಡಿ ಇಟ್ಕೊಂಡಿದ್ದೇವಲ್ವ ಒಂದು ಆರು ನಿಂಬಿಕಾಯಿ, ಅದ್ರ ರಸ ಹಾಕಿ ಚಂದ ಮಿಕ್ಸ್ ಮಾಡಬೇಕು. ಅಂದ್ರೆ ಹಸಿ ಇಲ್ದೇ ಮಿಕ್ಸ್ ಮಾಡಿ ಒಂದು ಹದಿನೈದು ದಿನ ಇಡಬೇಕು. ನಾನು ಒಂದು ಹದಿನೈದು ಇಪ್ಪತ್ತು ದಿನವೇ ಆಯಿತು ನಾನು ಕಟ್ ಮಾಡಿ ಇಟ್ಟು. ಹದಿನೈದು ಇಪ್ಪತ್ತು ದಿನ ಆಗಿದ್ಮೇಲೆ ತೆಗ್ದು ನೋಡ್ಲತ್ತೀನಿ. ನಾನು ನಡ್ಬರ್ಕ ಒಂದು ಎರಡು ದಿನಕ್ಕೆ ಮೂರು ದಿನಕ್ಕೆ ಹಂಗೆ ಕಲಸಿಟ್ಟೀನಿ ಸ್ಟಾರ್ಟಿಂಗ್ದಾಗ. ಇನ್ನು ಮತ್ತೆ ಆಮೇಲೇನು ಒಂದು ಮೂರು ಸರ್ತಿ ಏನೋ ಕಲಸೀನಿ, ಮತ್ತೇನು ಕಲಸಿಲ್ಲ. ಇನ್ನು ಈಗ ತೆಗ್ದು ನೋಡತ್ರು ಕಾಯಿ ಎಲ್ಲ ಚಂದ ಮೆತ್ತಗಾಗಿವು ಆಲ್ಮೋಸ್ಟ್ ಆಲು. ಇನ್ನು ಈಗ ಊರಿಗೆ ಹೋಗೋದದ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡು ಒಯ್ದ್ರಾಯ್ತು. ನಮ್ಮ ಬಾಬರಿಗೆ ಮಕ್ಕಳು ಇಷ್ಟ, ಹಾಗಾಗಿ ಒಂದು ಸ್ವಲ್ಪ ಮಾಡಿದ್ರಾಯ್ತು ಅಂತಂದು ನಮಗೆ ಈಗ ಎಷ್ಟು ಬೇಕಲ್ವ ಅಷ್ಟು ತೆಕ್ಕೊಲತ್ತೀನಿ ಹಾಕ್ಲಾಕ. ಇನ್ನು ಉಳ್ಕಿದ್ದು ಅದೇ ಥರ ಡಬ್ಬೆಗೆ ಮತ್ತೆ ಪ್ಯಾಕ್ ಮಾಡಿ ಇನ್ನು ಫ್ರಿಜ್ನಾಗ ಇಟ್ಬಿಡ್ತೀನಿ. ನನಗೆ ಯಾವಾಗ ಬೇಕು ಆವಾಗ ಮಾಡ್ಕೋಬೋದು. ಇದೇ ಥರ ಈ ಫ್ರಿಜ್ನಾಗ ಇಟ್ಟು ನಾವು ಒಂದು ವರ್ಷ ತನಕ ಭೀ ಯೂಸ್ ಮಾಡ್ಕೋಬೋದು ಈ ಕಾಯಿ. ನಮ್ಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ತೆಕ್ಕೊಂಡು ಅದಕ್ಕೆ ನಾವು ಖಾರ ಮತ್ತು ಖಾರ ಎಲ್ಲ ಹಾಕ್ಕೊಂಡು ಎಣ್ಣೆ ಬಗಾರ್ ಹಾಕಿ ಹಾಕ್ಕೊಳ್ಳೋದು ಅಷ್ಟೇ. ಇನ್ನು ಇದಕ್ಕೆ ಖಾರಿ ಖಾರ ಒಂದೇ ಹತ್ತಲ್ಲ, ಒಂದು ಸ್ವಲ್ಪ ಮಸಾಲೆನೂ ನಡಿತಾವೆ. ಹಾಗಾಗಿ ಒಂದೆರಡು ಸ್ಪೂನು ಮೆಂತ್ಯ ತೊಗೊಂಡು ಹುರ್ಕೊಲತ್ತೀನಿ. ಇದಕ್ಕೇನು ಜಾಸ್ತಿ ಹತ್ತಲ್ಲ, ಆ್ಯಕ್ಚುಲಿ ಸ್ವಲ್ಪ ಹತ್ತವ. ಇನ್ನು ನಾನು ಸ್ಟಾರ್ಟಿಂಗ್ದಾಗ ಬರ್ಲ್ ಹೋಗಿದ್ಕೆ ನಾನು ಬೇರೆದವ್ರ ಕೈಲಿ ಹಾಕ್ಸಿದ್ದೆ, ಬಟ್ ಒಂದು ಸ್ವಲ್ಪ ದಿನವೇ ಇತ್ತು ಮತ್ತು ಹಾಳಾಗೋಯ್ತು. ಹಾಗಾಗಿ ಈಗ ನಾನೇ ಟ್ರೈ ಮಾಡ್ಲತ್ತೀನಿ. ಲಾಸ್ಟ್ ಟೈಮ್ ಚಂದ ಬಂದದಂತ ಈಗ ಸೆಕೆಂಡ್ ಟೈಮ್ ಇದು ಹಾಕ್ಲತ್ತೀನಿ. ಫಸ್ಟ್ ಟೈಮು ಚಂದ ಬಂದಿತ್ತು, ಬಟ್ ನಾನು ವೀಡಿಯೋ ಅಷ್ಟೊಂದು ಮಾಡಬೇಕು ಅಂತ ಅನಿಸಿರಲಿಲ್ಲ, ಹಾಗಾಗಿ ಮಾಡಿಲ್ಲ ನಾನು. ಇನ್ನು ಈಗ ಬಂದು ನಾನು ಆ್ಯಕ್ಚುಲಿ ಸಪ್ರೇಟು ಜೀರಿಗೆ ಸಪ್ರೇಟು ಸಾಸ್ವೆ ತೊಗೊಳ್ಬೇಕು ಅಂದ್ಕೊಂಡೆ. ಸಾಸ್ವೆ ಜೀರಿಗೆ ಎರಡು ಲಾಸ್ಟ್ ಇದ್ದವು ಕಲಸಿಟ್ಟಿದ್ದೆ. ಹಾಗಾಗಿ ಒಂದೆರಡು ಚಮಚ ಸಾಸ್ವೆ, ಒಂದೆರಡು ಚಮಚ ಜೀರಿಗೆ ಒಂದು ಸ್ವಲ್ಪ ಹೆಚ್ಚಿಗಾಗಿವಂತ ತೆಗ್ದಿಟ್ಟೀನಿ. ಒಂದು ಎರಡು ಎಲ್ಲ ಕಲಿತು ಎರಡೆರಡು ಚಮಚ ಆದ್ರೆ ಸಾಕು. ಇದು ಭೀ ಹೆಚ್ಚಿಗೆ ಆಯ್ತದ. ಇನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಮತ್ತೆ ಇನ್ನೂ ಭೀ ಆದಲ್ವ, ಅದಕ್ಕೆ ಭೀ ಹಾಕೋಬೋದು ಅಂತಂದು ಒಂದು ಎರಡೆರಡು ಚಮಚ ತೊಗೊಂಡೀನಿ ನಾನು. ಎರಡು ಚಮಚ ಮೆಂತ್ಯ, ಎರಡು ಚಮಚ ಜೀರಿಗೆ ಮತ್ತು ಎರಡು ಚಮಚ ಸಾಸ್ವೆ ಚಂದ ಹುರ್ಕೋಬೇಕು ನಾವು ಲೋ ಫ್ಲೇಮೆಲ್ಲ ಚಂದ ಹುರ್ಕೊಂಡು ತೆಗೆದಿಟ್ಕೋಬೇಕು. ಅದು ಆರಬೇಕಲ್ಲ ಆರಬೇಕಲ್ವ, ಮಿಕ್ಸಿಗೆ ಹಾಕೋಬೇಕು, ಪುಡಿ ಮಾಡ್ಕೋಬೇಕು. ಹಾಗಾಗಿ ಇನ್ನು ಇಲ್ಲಿ ಬಂದು ನಾನು ಎಣ್ಣೆ ಗರಮ್ ಇಡ್ಲತ್ತೀನಿ. ಇದೇ ಅದಕ್ಕೆ ಸಣ್ಣದು ಪ್ಯಾನ್ ತೊಗೊಂಡೀನಿ, ಎಣ್ಣೆಗೆ ಇದು ಕಾಣ್ತದ ಅಂತಂದು ಪ್ಯಾ ಕಡಾಯಿದಾಗ. ಇದ್ರಾಗ ಈ ಕಡೆ ಒಂದು ಕಡೆ ಕಡಾಯಿಗೆ ಎಣ್ಣೆ ನೀ ಕಾಯ್ಲಕ್ಕೆ ಇಟ್ಟೀನಿ ಸ್ಲೋದಾಗ. ಇನ್ನು ಇದು ನಾ ತೊ ಹಾಕೊಂಡು ಇಟ್ಕೊಂಡಿನಲ್ವ ಬಟ್ಲಾಗ ಕಲಸ್ಲಾಕ ಬರಲಾಗ್ಯತ್ತು. ಹಾಗಾಗಿ ನಾನು ದೊಡ್ಡದು ಬಾಳ್ಗೆಗೆ ಮಾಡ್ಲತ್ತೀನಿ, ಅಂದ್ರೆ ಬಾಳ್ಗೆಗೆ ಮಿಕ್ಸ್ ಮಾಡ್ಲಕ್ಕ ಚಂದ ಬರ್ತದೆ ಅಂತಂದು. ಇದಕ್ಕೀಗ ನಾವು ಖಾರ ಹಾಕೋಬೇಕು. ನಾನು ಇದು ಖಾರ ನಾನು ಮೊನ್ನೆ ಒಂದು ಕೆ ಜಿ ಖಾರದ್ದು ಮೆಣಸಿನ್ಕಾಯಿ, ಒಂದು ಕೆ ಜಿ ಸಬ್ಬನ್ ಮೆಣ್ಸಿನ್ಕಾಯಿ ಸಪ್ಪನ್ ಮೆಣಸಿನ್ಕಾಯಿ ಅಂತ ಹೇಳಿರು. ನಮ್ಮಮ್ಮ ತೊಗೊಂಡು ಅದೆಲ್ಲ ಕಡ್ದು ಎಲ್ಲ ಮಾಡಿ ಕುಟ್ಸಿ ಕಳ್ಸ್ಯಾರ. ಅಂದ್ರೆ ಮ ನಿಂಬಿಕಾಯಿ ಖಾರ ಸಲುವಾಗಿ ಬೇಕು ಅಂದಿದ್ದ ಸಲುವಾಗಿ ಕುಟ್ಸಿ ಕಳ್ಸ್ಯಾರ ಒಂದು ಎರಡು ಕಿಲೋ ಖಾರ. ಅದು ಫುಲ್ಲು ಖಾರ ಅದ. ಹಾಗಾಗಿ ನಾನೊಂದು ಚಹಾ ಚಮಚ ಇರ್ತದಲ್ವ, ಅದು ಚಮಚಲಿಂತ ಮೂರು ಚಮಚ ಹಾಕೀನಿ, ಫುಲ್ಲು ಮೂರು ಚಮಚ ಹಾಕೀನಿ. ಪರವಾಗಿಲ್ಲ, ಯಾಕಂದ್ರೆ ಖಾರ ಜಾಸ್ತಿ ಅದ. ಹಾಗಾಗಿ ಇನ್ನು ಇನ್ನು ಮೂರು ಚಮಚ ಹಾಕಿದ ಮೇಲೆ ಒಂದು ಸ್ವಲ್ಪ ಚಂದ ಮಿಕ್ಸ್ ಮಾಡಬೇಕು ಖಾರ ನಿಂಬೆಕಾಯಿಗೆಲ್ಲ ಮೆ ಮೆತ್ಕೋಬೇಕಲ್ವ. ಹಾಗಾಗಿ ಎಲ್ಲ ನಿಂಬೆಕಾಯಿಗೆ ಒಂದೊಂದು ನಿಂಬೆಕಾಯಿಗೆ ಭೀ ಚಂದ ಮಿಕ್ಸ್ ಆಗಬೇಕಲ್ವ. ಹಾಗಾಗಿ ಚಂದ ಮಿಕ್ಸ್ ಮಾಡಿಕೊಂಡು ಖಾರ ನೋಡ್ದೆ, ಓಕೆ ಪರವಾಗಿಲ್ಲ ಅಂದ್ಕೊಂಡು ಮೂರು ಚಮಚ ಬೊಕ್ಕುಳಾಯಿತು. ಯಾಕಂದ್ರೆ ಸ್ವಲ್ಪ ನಮ್ಮ ನಮ್ಮ ಬಾವರ್ ಭೀ ಕಮ್ಮಿ ತಿಂತಾರೆ. ಹಾಗಾಗಿ ಇನ್ನು ನಾನು ಕಿಚನ್ ಬಂದ ಮೇಲೆ ನಮ್ಮ ಜಾನುನು ಕಿಚನ್ದಾಗ ಇಲ್ಲ ಅಂದ್ರೆ ಅದು ಒಂದು ದೊಡ್ಡದು ಇದನ್ನೇ ಆಗೋಯ್ತದ. ಕಂಪಲ್ಸರಿ ನಾ ಕಿಚನ್ದಾಗ ಇದ್ದಂದ್ರೆ ಆಕೆ ಭೀ ಕಂಪಲ್ಸರಿ ಕಿಚನ್ದಾಗ ಇರಬೇಕು. ಹಾಗಾಗಿ ಬಂದು ಬಾಜು ಕುಂತಿವಳು. ಇನ್ನು ಮಿಕ್ಸಿ ಹಚ್ಚಿದಲ್ವ, ಮಿಕ್ಸಿ ಸೌಂಡಿಗೆ ಅದು ಮಿಕ್ಸಿ ಹ್ಯಾಂಗೆ ಮಾಡ್ತದ ಆ ಥರ ಆಕೆ ಭೀ ಸೌಂಡ್ ಮಾಡ್ಲತ್ತಿಳು ಬಾಜು ಕುಂತು. ಇನ್ನು ನಂಗೆ ಹಂಗಸ್ಲತ್ತಿಳು ಮಿಕ್ಸಿದು. ಇನ್ನು ಈ ಥರ ಪುಡಿ ಪುಡಿಯಾಗಿ ತೋಲ್ ಬರೀಕ್ ಭೀ ಮಾಡ್ಕೋಬೋದು. ನಾವು ಹುರಿದಿಟ್ಕೊಂಡಿದ್ದೇವಲ್ವ ಮೆಂತ್ಯ, ಜೀರಿಗೆ ಮತ್ತು ಸಾಸ್ವೆ ಅವೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಅಂದ್ರೆ ತೋಲ್ ಬರೀಕ್ ಭೀ ಮಾಡ್ಕೋಬಾರ್ದು, ಒಂದು ಸ್ವಲ್ಪ ಮಾಡ್ಕೋಬಾರ್ದು, ಸಾರಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗೇ ಇರಬೇಕು. ಹಾಗಿದ್ರೇ ಅದಕ್ಕೆ ಟೇಸ್ಟ್ ಅನ್ನಿಸ್ತದ. ಹಾಗಾಗಿ ನಾನು ಒಂದು ಎರಡೂವರೆ ಚಮಚ ಹಂಗೆ ಹಾಕೀನಿ ಇದಕ್ಕೆ ಸಾಕು. ಎಲ್ಲನೂ ಎರಡೆರಡು ಚಮಚ ಹಾಕೊಂಡಿನಲ್ವ, ಇದಕ್ಕೆ ಭೀ ಪುಡಿ ಭೀ ಎರಡು ಚಮಚ ಬೊಕ್ಕುಳು ಆಯ್ತದ. ಹಾಗಾಗಿ ಇನ್ನು ಇದು ಎರಡು ಚಮಚ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಂಡಿನಿ ನಾನು. ಇಲ್ಲಿ ಎಣ್ಣೆ ಕಾಯ್ಲಕ್ಕೆ ಇಟ್ಟಿನಲ್ವ, ಎಣ್ಣೆ ಕಾಯ್ದದ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು ಇದಕ್ಕೆ. ಉಪ್ಪು ಮಾನ್ಕಾಯಿ ಖಾರ, ಉಪ್ಪಿನ ಖಾರ, ಯಾವುದೇ ನಿಂಬಿಕಾಯಿ ಖಾರ ಆದ್ರೂ ಭೀ ಎಣ್ಣೆ ಜಾಸ್ತಿ ಬೇಕಲ್ವ. ಹಾಗಾಗಿ ಎಣ್ಣೆ ಕಾಯ್ದ ಮೇಲೆ ಜೀರಿಗೆ ಸಾಸಿದು ಬಗ ಬಗರ್ ಹೊಡೆದಿರ್ತಾವಲ್ವ, ಜೀರಿಗೆ ಸಾಸ್ವೆ ಹಾಕಿ ಮತ್ತು ಒಣ ಮೆಣಸಿನ್ಕಾಯಿ ಹಾಕೀನಿ ನಾನು. ಕಂಪಲ್ಸರಿ ಒಣ ಮೆಣಸಿನ್ಕಾಯಿ ಹಾಕ್ತೀನಿ ಇದಕ್ಕೆ. ಇನ್ನು ನಿಂಬಲ್ಲಿದ್ರೆ ಅಲ್ಲ ಬೆಳಗಡ್ಡೆ ಪೇಸ್ಟ್ ಸಹ ಅಲ್ಲ ಬೆಳಗಡ್ಡೆ ಸಪ್ರೇಟ್ ಕುಟ್ಟಿದ್ದಿದ್ರೆ ಹಾಕ್ಬೋದು ಫ್ರೆಶ್ಶು. ನಮ್ಮಲ್ಲಿ ಅಲ್ಲ ಬೆಳಗಡ್ಡೆ ಕುಟ್ಟಿದ್ದು ನಾನು ಇಟ್ಕೋತೀನಿ. ಹಾಗಾಗಿ ಅಲ್ಲ ಉಳ್ಳಾಗಡ್ಡಿ ಪೇಸ್ಟ್ ಹಾಕಿ ಚಂದ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಅಂದ್ರೆ ಫುಲ್ಲು ಕಲರ್ ಬರೋ ತನಕ ಮಾಡ್ಕೋಬೇಕು ಇದು ನಾವು ಚಂದ. ಆಲ್ಮೋಸ್ಟ್ ಆಲು ನಾನು ಎಣ್ಣೆ ಹಾಕಿದ್ದು ಜಾಸ್ತಿನೇ ಹಾಕೀನಿ. ಯಾವಾಗ ಮೆಣಸಿನ್ಕಾಯಿ ಹಾಕ್ದಲ್ವ ಅವಾಗ ಮೆಣಸಿನ್ಕಾಯಿ ಫುಲ್ಲು ಎಣ್ಣೆ ಹೀರ್ಕೋತು. ಇನ್ನು ಅಲ್ಲ ಬೆಳಗಡ್ಡೆ ಹಾಕಿನಲ್ವ ಅದು ಭೀ ಫುಲ್ ಕಲರ್ ಇದು ಮಾಡ್ತು. ಹಾಗಾಗಿ ಎಣ್ಣೆ ಸ್ವಲ್ಪ ಕಮ್ಮಿ ಕಾಣತ್ತದ, ಬಟ್ ಇಲ್ಲ ಕ ಎಣ್ಣೆ ಜಾಸ್ತಿನೇ ಹಾಕೀನಿ ನಾನು. ಇನ್ನು ಲಾಸ್ಟ್ಗೂ ಒಂದು ಸ್ವಲ್ಪ ಇರಲಿ ಅಂತ ಕಲರ್ಗಂತ ಒಂದು ಸ್ವಲ್ಪ ಎಣ್ಣೆಗೆ ಕ ಅರ್ಶಿಣ ಹಾಕೀನಿ ಅಷ್ಟೇ. ಬೇಕಂದ್ರೆ ನೀವು ಖಾರ ಭೀ ಹಾಕೋಬೋದು, ಎಣ್ಣೆಗೆ ಕಲರ್ ಅದಕ್ಕೆ ಬರೋ ಸಲುವಾಗಿ ಖಾರ ಹಾಕೊಂಡ್ರೆ ಭೀ ಕಲರ್ ಬರ್ತದೆ. ಇನ್ನು ಆ ಕಡೆ ಚಂದ ಬಗರ್ ಹೊಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿನಲ್ವ, ಗೋಲ್ಡನ್ ಕಲರ್ ಬರತನ ಅದು ಎಣ್ಣೆ ತಣ್ಣಗಾಗಬೇಕು. ಅದ್ರ ಸಲುವಾಗಿ ಅದು ತಣ್ಣಗಾಗತನ ಇನ್ನು ನಾ ಕುಟ್ಕೊಂಡಿನಲ್ವ ಪುಡಿ, ಆ ಪುಡಿ ಸ್ವಲ್ಪ ಉಳಿದಿತ್ತು, ಇನ್ನೊಂದು ಎರಡು ಚಮಚ ಹಂಗೆ ಉಳಿದಿತ್ತು, ಅದು ನಾನು ತೆಗೆದಿಟ್ಕೊಳತ್ತೀನಿ. ಯಾಕಂದ್ರೆ ಇನ್ನು ತೆಗ್ದಿಟ್ಟಿನಲ್ವ ನಿಂಬೆಕಾಯಿ ಖಾರ ಸಲುವಾಗಿ ನಿಂಬೆಕಾಯಿ ಪೀಸ್ಗಳೆಲ್ಲ ಫ್ರಿಜ್ನಾಗ, ಮತ್ತು ಯಾವಾಗ ನನಗೆ ಬೇಕು ಆವಾಗ ನಾನು ಮತ್ತೆ ಹಾಕೊಳಕ್ಕೆ ಬರ್ತದಂತ ಎಕ್ಸ್ಟ್ರಾ ಕುಟ್ಟಿಟ್ರು ಭೀ ಏನೂ ಆಗಲ್ಲ ಅಂತ ಕುಟ್ಟಿಟ್ಟು ಈ ಥರ ಎಕ್ಸ್ಟ್ರಾ ಇದ್ದಿದ್ದು ಡಬ್ಬ್ಯಾಗ ತೆಗ್ದು ಇಡ್ಲತ್ತೀನಿ ನಾನು. ಇನ್ನು ಈ ಕಡೆ ತ ಅದೆಲ್ಲ ತೆಗ್ದಿಟ್ಟಿನ ಮೇಲೆ ಈ ಕಡೆ ನಾನು ಹೋದ ವರ್ಷ ಹಾಕಿನಲ್ವ ಆಲ್ಮೋಸ್ಟ್ ಎಲ್ಲ ಒಂದು ಎರಡು ಮೂರು ಸರ್ತಿ ಇದೇ ತೋರಿಸ್ಲತ್ತೀನಿ. ಇಷ್ಟು ಟೇಸ್ಟ್ ಆಗಿತ್ತಂದ್ರೆ ಇನ್ನು ಕೇಳಬೇಡ್ರಿ. ನಮ್ಮ ಬಾಬಾರ, ನಮ್ಮ ತಮ್ಮವ್ರ, ನಮ್ಮ ತಮ್ಮ ಅಂತೂ ಫಸ್ಟ್ ಟೈಮ್ ತಿಂದ. ನನ್ನ ಸಣ್ಣ ತಮ್ಮ ಒಟ್ಟು ತಿಂಬಲು ನಾವು ಮಾನ್ಕಾಯಿ ಖಾರ ಬಿಟ್ಟು ನಿಂಬೆಕಾಯಿ ಖಾರ ಲೈಫ್ನಾಗೆ ತಿಂದಿಲ್ಲ ಅಂತ. ನೀ ಚಂದ ಹಾಕಿದಕ್ಕ, ನಾನು ಫಸ್ಟ್ ಟೈಮ್ ನಿನ್ನ ಕೈಯಾರ ತಿಂದಿದ್ದು ನಿಂಬೆಕಾಯಿ ಖಾರ. ನಾನು ಖರ್ದಿ ತಂದಿದ್ದು ಭೀ ತಿಂದಿಲ್ಲ, ಬಟ್ ಯಾವಾಗ ಭೀ ನಿಂಬೆಕಾಯಿ ತಿಂದಿಲ್ಲ, ನೀ ತ ಮಾಡಿ ತಿಂದೀನಿ, ಚಂದ ಟೇಸ್ಟ್ ಆಗ್ಯದ ಅಂತಂದು ಹೊಗಳೀನು. ಹಾಗಾಗಿ ಇನ್ನೊಂದು ಸರ್ತಿ ಟ್ರೈ ಮಾಡಮ್ಮಿ, ಆಗೋಗ್ಯದಂತ ಆಲ್ಮೋಸ್ಟ್ ಆಲು. ಇನ್ನು ಹಾಕ್ಕೊಂಡು ಒಯ್ದರು ಆಯ್ತು ಅಂತಂದು ಹಾಕೀನಿ. ಇನ್ನು ಅಲ್ಲಿ ತನಕ ಎಣ್ಣೆ ಭೀ ತಣ್ಣಗಾಗಿತ್ತು, ಹಾಗಾಗಿ ಎಣ್ಣೆ ತಣ್ಣ ತಣ್ಣಗಾಗಬೇಕು. ಹಾಗಾಗಿ ತಣ್ಣಗಾಗಿದ್ಮೇಲೆ ಇದ್ರೊಳಗೆ ನಾವು ಏನು ನಿಂಬೆಕಾಯಿ ಖಾರ ಎಲ್ಲ ಕಲಸಿಟ್ಕೊಂಡಿದ್ದೇವಲ್ವ, ಅದ್ರಾಗ ಎಣ್ಣೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಗೋಯ್ತು. ಇನ್ನು ಬಾಳ್ಗಿದಾಗ ಅಂದ್ರೆ ಸ್ವಲ್ಪ ಪ್ಯಾನ್ ಅದಲ್ವ, ಅದ್ರೊಳಗೆ ಜಾಸ್ತಿ ಎಣ್ಣೆ ಉಳಿದಿತ್ತು. ಹಾಗಾಗಿ ಸ್ವಲ್ಪ ನಿಂಬೆಕಾಯಿ ಎಲ್ಲ ಹಾಕಿ ಅದ್ರಾಗ ಮಿಕ್ಸ್ ಮಾಡಿ ತೆಗಿಲತ್ತಿದ ಎಣ್ಣೆ. ಯಾಕಂದ್ರೆ ಎಷ್ಟೇ ಆದ್ರೂ ಭೀ ಎಣ್ಣೆ ವೇಸ್ಟ್ ಮಾಡ್ಬೇಕು ಅನ್ಸಲ್ಲಲ್ವ, ಹಾಗಾಗಿ ನಾನು ಅದ್ರೊಳಗೆ ಎಣ್ಣೆ ಅದೆಲ್ಲ ಇತ್ತು, ಹಾಗಾಗಿ ಎರಡು ಮೂರು ಸರ್ತಿ ಹಾಕಿ ಚಂದ ಎಣ್ಣೆ ತೆಗಿಲತ್ತೀನಿ. ಇನ್ನು ನಿಮ್ಗೆಲ್ಲರಿಗೆ ಅಷ್ಟೊಂದು ಇದ್ರಾಗ ಎಣ್ಣೆ ಕಾಣಲಾಗ್ಯದ ಅನ್ಕೋತೀನಿ, ಬಟ್ ಈಗಿಂದ ಹೀಗೆ ಗೊತ್ತಾಗಲ್ಲ. ಯಾಕಂದ್ರೆ ನಾವು ಅದ್ರಾಗ ಖಾರ ಮತ್ತು ಮೆಂತ್ಯ ಪುಡಿ, ಜೀರಿಗೆ ಪುಡಿ ಎಲ್ಲ ಹಾಕಿದೇವಲ್ವ, ಅದು ಎಲ್ಲ ಫುಲ್ಲು ಈ ಎಣ್ಣೆಗೆ ನೆನಿಬೇಕು. ನೆಂದ ಮೇಲೆ ಅದಾಗದೇ ಎಣ್ಣೆ ಬಿಡ್ತದೆ. ಹಾಗಾಗಿ ಅಷ್ಟೊಂದು ಎಣ್ಣೆ ಕಾಣಲಾಗ್ಯದ. ಜಾಸ್ತಿ ಎಣ್ಣೆ ಆದ್ರೆ ಭೀ ಪೂರ್ತಿ ಎಣ್ಣೆ ಸ್ಮೆಲ್ ಬರ್ತದೆ. ಹಾಗಾಗಿ ಇದು ಈ ಥರ ಮಾಡಿ ಇಟ್ಕೊಂಡೀನಿ ನಾನು. ಇದು ಇದೇ ಬಾಳ್ಗೆಗೆ ಹೀಗೆ ಇಡ್ತೀನಿ ಫ್ರೆಂಡ್ಸ್. ಇನ್ನು ಇವತ್ತಿನ ರೆಸಿಪಿ ಹೆಂಗೆ ನಿಮಗೆಲ್ಲ ಇಷ್ಟ ಆಗ್ಯದ ಅಂದ್ರೆ ಕಮೆಂಟ್ ಮಾಡಿರಿ, ಓಕೆನಾ? ಲೈಕ್.